ಬಂದಿದ್ದು ನಮ್ಗೆ ಸ್ಕೂಬಾ ಡೈವ್ ಮಾಡಿಸ್ಲಾಕ ಕರ್ನಾಟಕದಾಗ ಮುರುಡೇಶ್ವರ ಬರ್ತದೆ. ಕರ್ನಾಟಕದಾಗ ಇರೋ ಮುರುಡೇಶ್ವರಿಗೆ ಸ್ಕೂಬಾ ಡೈವ್ ಮಾಡ್ಸೋಕೆ ಕೇರಳಲಿಂದೇನೋ ಕರೆಸಿ ಅವರಿಗೆ ಕನ್ನಡ ಬರಲ್ಲ. ನಾವು ಕನ್ನಡ ಆಡಿದ್ರೆ ಕನ್ನಡನ ಅಂತ ಕೇಳ್ತಾರೆ ಅವ್ರು ನಮಗೆ. ಕರ್ನಾಟಕದಾಗ ಇದ್ಮೇಲೆ ಮತ್ತೆ ಕನ್ನಡ ಮಾತಾಡಲಿಲ್ಲ ಅಂದ್ರೆ ನಾವು ಮತ್ತೆ ಮಾತಾಡ್ತೀವಿ ರೀ. ಸೊ ಮುರುಡೇಶ್ವರ್ನಾಗ ಭೂ ಕೈಲಾಸ ಗುಹೆ ಅಂತ ಹೇಳದ, ಅದ್ರಾಗ ಹೊಂಟೀವಿ ಸದ್ಯಕ್ಕೆ.
ಜಗದೋದ್ಧಾರನ ಆಡಿಸಿದಳೆ ಶೋಧೆ, ಜಗದೋದ್ಧಾರನ ಆಡಿಸಿದಳೆ
ಸೊ ಇದು ಮುರುಡೇಶ್ವರದ ಭೂ ಕೈಲಾಸ ಗುಹೆ ಅಂತೇಳಿ ನೋಡ್ರಿ, ಎಷ್ಟು ದೊಡ್ಡದು ಗೋಪುರ. ಸೊ ಈಗ ಮುರುಡೇಶ್ವರ ಎಲ್ಲ ಮುಗೀತು, ನೇತ್ರಾಣಿಗೂ ಹೋಗಿ ಬಂದೆವು. ಇಲ್ಲಿಂದ ಬಿಟ್ಟು ಸೀದಾ ಉಡುಪಿ ಸೈಡ್ ಹೋಗ್ಬೇಕು. ಇವತ್ತಿಂದ ಸ್ಕೂಬಾ ಡೈವಿಂಗ್ ಬಗ್ಗೆ ನಾ ಏನಂತ ರೈಡ್ನಾಗ ಹೇಳ್ತೀನಿ. ಅದ್ರಗಿಂತ ಮುಂಚೆ ನಾವಿಲ್ಲಿ ರೂಮಿಂದ ಚೆಕ್ಔಟ್ ಆಗಿ ಎಲ್ಲ ಪ್ಯಾಕಪ್ ಮಾಡಿಕೊಂಡು ಬಿಡ್ಲತ್ತೀವಿ ಈಗ ಮುರುಡೇಶ್ವರ. ಈಗ ಟೈಮ್ ಎಷ್ಟಾಗ್ಯದ ಅಂತಂದ್ರೆ ಈಗ ಟೈಮು 6:45. ಸೊ ಈಗ ಬಿಟ್ಟರೆ ನಾವು ನೆಕ್ಸ್ಟ್ ಉಡುಪಿ ಕಡೆ ಹೊಂಟೀವಿ. ಸೊ ಉಡುಪಿದಾಗ ಹೋಗಿ ಎಲ್ಲರೂ ಕ್ಯಾಂಪಿಂಗ್ ಮಾಡಬೇಕು ಅಂತ ಹೇಳ್ಕೇಸಿ ಒಂದು ಪ್ಲ್ಯಾನ್ ಮಾಡೀವಿ. ಸೊ ಅಲ್ಲಿ ಹೋದ್ಮೇಲೆ ನಿಮಗೆ ಗೊತ್ತಾಗ್ತದೆ ಕ್ಯಾಂಪಿಂಗ್ ಮಾಡಿವ ಏನು ಮಾಡಿವ ಹಂಗೆ ಹೇಳ್ಕೊತ ನೋಡೋಣ. ಯಾವ್ದಾನ ಪೆಟ್ರೋಲ್ ಪಂಪ್ ಅಥವಾ ಯಾವ್ದಾರ ಪ್ಲೇಸ್ ಸಿಕ್ಕತ್ತಂದ್ರೆ ಅಲ್ಲಿ ಕ್ಯಾಂಪಿಂಗ್ ಮಾಡಮಂತ ಅಂದ್ಕೊಂಡಿವಿ. ಜೈ ಬಜರಂಗ್ ಬಲಿ, ಹರ ಹರ್ ಮಹಾದೇವ್. ಸೊ ಇಲ್ಲಿಂದ ನಾವು ಟೆಂಪಲ್ ಹೋಗಿ ಟೆಂಪಲ್ ಮ್ಯಾಲೆ ಹೋಗ್ಬೇಕಲ್ಲತ್ತೀವಿ ಬೈಕ್ ತೊಗೊಂಡು ತಮ್ನೇಲ್ ಫೋಟೋಸಲ್ಲಿಂದ. ಸೊ ನೋಡಮ್ರಿ, ಈಗೇನು ಗೇಟ್ ಓಪನ್ ಇರ್ತದೆ ಕ್ಲೋಸ್ ಇರ್ತದೆ ಗೊತ್ತಿಲ್ಲ. ನಾವು ಆಲ್ರೆಡಿ ನಡ್ಕೊಂಡು ಹೋಗಿ ಬಂದೀವಿ ಒಂದು ಸರಿ, ಮತ್ತು ಬೈಕ್ ಒಂದು ಸರಿ ಫೋಟೋ ತಗೊಂಬಂತ ಹೇಳ್ಕೇಸಿಂದ ಹೊಂಟೀವಿ.
ಸೊ ನೋಡ್ರಿ, ಮೂರ್ತಿ ಈ ಟೈಪ್ ಕಾಣಿಸ್ತದೆ ಶಿವಂದು. ನೀವೇನ್ರ ಬೈಕ್ ತೊಗೊಂಡು ಬರ್ಬೇಕಂತಂದ್ರೆ ಇದೇ ರೂಟು ಮ್ಯಾಲೆ ಬರ್ಲಕ್ಕ. ಬೈಕ್ ಫುಲ್ಲು ನಿಮಗೆ ಅದು ಟೆಂಪಲ್ ತನಕ ಹೋಗ್ತದೆ. ಸೊ ಈ ಥರ ಬಂದು ಅಲ್ಲಿ ಬೇಕಿದ್ರೆ ನೀವು ಇಲ್ಲೇ ಇಲ್ಲೇ ಹಾಕಮ್ ನಿಂದ್ರ. ಸೊ ಇಲ್ಲಿಂದ ಸೀದಾ ಉಡುಪಿಗೆ ಹೋಗ್ತೀವಿ ಈಗ. ನಿಮಗೆ ಇಲ್ಲಿಂದ ಉಡುಪಿ ಹೋಗಿ ಕ್ಯಾಂಪಿಂಗ್ ಮಾಡೋದ, ರೂಮ್ ಮಾಡೋದ ಎಲ್ಲ ಡೀಟೇಲ್ಸ್ ವ್ಲಾಗ್ನಾಗ ಇರ್ತದೆ. ವ್ಲಾಗ್ ಲಾಸ್ಟ್ ತನಕ ನೋಡ್ರಿ. ಹಾಗೆ ನಮ್ಮ ಚಾನಲ್ಕಿನ್ನ ಏನಾರು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮಗೆ ಹೆಂಗೆ ಸಪೋರ್ಟ್ ಮಾಡಿರಿ. ಆಮೇಲೆ ಮತ್ತು ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಇವತ್ತು ನಂದು ಡೇ 5, ಇದು ಇವತ್ತು 5ನೇ ದಿನ. ಸೊ ಈಗ ಹೊಂಟಿವಿ ನಾವು ಉಡುಪಿ ಕಡೆಗೆ. ಇವತ್ತು ಎಷ್ಟೊತ್ತಾದರೂ ಪರವಾಗಿಲ್ಲ, ಉಡುಪಿ ಸೈಡ್ ಹೋಗಿ ಯಾವುದಾದ್ರೂ ಪೆಟ್ರೋಲ್ ಪಂಪ ಇಲ್ಲಾಂದ್ರೆ ಕ್ಯಾಂಪಿಂಗ್ ಮಾಡ್ಲಕ್ಕ ಒಂದು ಯಾವುದು ಸೇಫ್ ಜಾಗ ಇರ್ತದೆ ಅಲ್ಲಿ ಮಾಡಮಂತ ಅಂದ್ಕೊಂಡಿವಿ. ಸೊ ಹಾಗಾಗಿ ನೈಟ್ ಇದು ಸಂಜೆ ಆದ್ರೂ ಪರವಾಗಿಲ್ಲ ಹೋಗಮ್ಮಂತ ಹೇಳ್ಕೇಸಿಂದ ಡಿಸೈಡ್ ಮಾಡಿ ಹೊಂಟೀವಿ. ಸೊ ಇವತ್ತೇನು ಸೀನ್ ಆಯ್ತಪ್ಪ ಅಂತಂದ್ರೆ ಯಾರೂ ನಗ್ಲಕ್ಕೆ ಹೋಗ್ಬೇಡ್ರಿ, ಒಂದು ವಿಡಿಯೋ ಹಾಕ್ತೀನಿ ನಿಮಗೆ ಇಲ್ಲಿ. ಸ್ಕೂಬಾ ಡೈವ್ ನನಗೆ ಒಂದನೇದು ಈಜು ಬರಲ್ಲ, ಆಮೇಲೆ ಎರಡನೇದು ನೀರು ಕಂಡ್ರೆ ಅಂಜಿಕೆ ಬರ್ತದೆ ನನಗೆ. ಸೊ ಹಂಗಾಗಿ ಹೋಗೋ ತನಕ ಏನೋ ಹೋದೆ, ಹೋಗಿ ಅಲ್ಲಿ ಹೋದ್ಮೇಲೆ ನನಗೆ ಭಾಳ ಅಂಜಿಕೆ ಬಂತು. ಸೊ ಸ್ವಲ್ಪ ಹೊತ್ತು ನೀರಾಗ ಆಟ ಆಡ್ದಪ್ಲೆ ಒಂದು ಟ್ಯೂಬ್ ತೊಗೊಂಡು ಆಟ ಆಡಿದೆ. ಬಟ್ ಸ್ಕೂಬಾ ಡೈವ್ ಮಾಡ್ಲಾಕ ನನಗೆ ಎಲ್ಲ ಏನಂತಾರೆ ಜಾಕೆಟ್ ಗೀಕೆಟ್ ಎಲ್ಲ ಹಾಕಿ ಅದು ಟ್ಯಾಂಕ್, ಆಕ್ಸಿಜನ್ ಟ್ಯಾಂಕ್ ಹಾಕಿ ಕುಂದ್ರಿಸಿದ್ರು. ಆಮೇಲೆ ನನಗೆ ಅದು ಮಾಸ್ಕ್ ಒಂದು ಬರ್ತದೆ ಮುಖಕ್ಕೆ ಹಾಕೊಳಕ, ನೀರು ಮೂಗ್ನಾಗ ಹೋಗ್ಬಾರ್ದು ಅಂತೇಳಿ, ಅದು ಹಾಕೊಂಡ್ರಪ್ಲೇನೆ ಒಂಥರ ಸಿಡಿಪಿಡಿ ಆಯಿತು. ಇನ್ನೊಂದು ಟ್ಯಾಂಕೂ ಅಷ್ಟು ವಜ್ಜಿ ಇತ್ತು ನನಗೆ, ಎಲ್ಲಿಲ್ಲಾರ್ದ ಅಂಜಿಕೆ ಬಂತು. ಹಂಗಾಗಿ ಒಂದೇ ಸರಿ ಕಿತ್ತು ಬಿಸಾಕಿ ಹಂಗೆ ಎದ್ಬಿಟ್ಟೆ ಅಲ್ಲಿಂದ. ನಮ್ಗೆ ಸ್ಕೂಬಾ ಡೈವ್ ಮಾಡಿಸ್ಲಾಕ ಕರ್ನಾಟಕದಾಗ ಮುರುಡೇಶ್ವರ ಬರ್ತದೆ. ಕರ್ನಾಟಕದಾಗ ಇರೋ ಮುರುಡೇಶ್ವರಿಗೆ ಸ್ಕೂಬಾ ಡೈವ್ ಮಾಡ್ಸೋಕೆ ಕೇರಳಲಿಂದೇನೋ ಕರೆಸಿ ಅವರಿಗೆ ಕನ್ನಡ ಬರಲ್ಲ.
ಕೆಲ್ಸ ಬೇಕು ಅಂತ ಇಲ್ಲೇ ಝಾಂಡಾ ಊರಲ್ವಾ?
ಅಲ್ಲಿ ನಾವು ನಮ್ಮ ಈಗ ನಮ್ಮ ರವಿ ನಮ್ಮ ಜಗು ಸ್ಕೂಬಾ ಡೈವ್ ಮಾಡ್ಬೇಕಂದ್ರೆ ಅಲ್ಲಿ ಎಷ್ಟೋ ಜನಕ್ಕೆ ಇಂಗ್ಲೀಷ್ನೂ ಬರ್ಲಾರ್ದವ್ರು ಇದ್ರು. ನಮಗೂ ಬರಲ್ಲ ಇಂಗ್ಲೀಷ್, ಬಟ್ ಹೇಳತ್ತಿದ್ದು ಒಂದು ಕನ್ನಡ ಇದು ಇದ್ದವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಲಕ್ಕೆ ಹಚ್ಬೇಕು.
ಇಲ್ಲೇ ಜೀವನ ನಡ್ಸ್ಕೊಂಡ್ ಹೊಟ್ಟೆಗ್ ಅನ್ನ ತಿನ್ನಲ್ವಾ?
ಇಂಗ್ಲೀಷ್ನೂ ಹೇಳಕ್ಕೆ ಬೇಡ ಅಂತನಲ್ಲ, ಟೂರಿಸ್ಟ್ ಪ್ಲೇಸ್ ಅದ, ನೋ ಪ್ರಾಬ್ಲಮ್. ಆದ್ರೆ ಕನ್ನಡ ಒಂದು ಹೇಳ್ಬೇಕಾಗಿತ್ತು ಅಂತ ಹೇಳ್ಕೇಸಿಂದು ನನಗೆ ಅನಿಸ್ತದೆ.
ಇಲ್ಲೇ ಇದ್ಮೇಲ್ ಇಲ್ಲಿನ್ ರೀತಿ ನೀತಿ ಬೇಕಿಲ್ವಾ?
ಯಾಕಂತಂದ್ರೆ ಈಗ ಸ್ಕೂಬಾ ಡೈವ್ ಮಾಡೋರು ಎಲ್ಲರೂ ಓದಿದವರೇ ಬರಲ್ಲ, ಓದ್ಲಾರ್ದವ್ರನ್ನೂ ಈಗ ಓದಿದ್ದು ಓದ್ಲಾರ ಅನ್ನೋಕ್ಕಿಂತ ಎಲ್ಲರೂ ಇಂಗ್ಲೀಷ್ ಬರೋರೇ ಇರೋಲ್ಲ. ಸೊ ಹಂಗಾಗಿ ಸ್ಕೂಬಾ ಡೈವ್ದವ್ರು ಯಾರ್ಯಾರು ಮಾಡಿಸ್ಲತ್ತೀರಿ, ಸ್ವಲ್ಪ ಕನ್ನಡ ಇನ್ಸ್ಟ್ರಕ್ಷನ್ ಕೊಡೋರಿಗೆ ಇಟ್ಟರೆ ಭಾಳ ಬೆಸ್ಟ್ ಆಗ್ತದೆ.
ಏನೋ ಬಡವ ರಾಸ್ಕಲ್, ನಿಂಗೆ ಕನ್ನಡ ಬರಲ್ವಾ?
ನಾವು ಕನ್ನಡ ಆಡಿದ್ರೆ ಕನ್ನಡನ ಅಂತ ಕೇಳ್ತಾರೆ ಅವ್ರು ನಮಗೆ. ಕರ್ನಾಟಕದಾಗ ಇದ್ಮೇಲೆ ಮತ್ತೆ ಕನ್ನಡ ಮಾತಾಡಲಿಲ್ಲ ಅಂದ್ರೆ ನಾವು ಮತ್ತೆ ಮಾತಾಡ್ತೀವಿ ರೀ?
ಏನೋ ಬಡವ ರಾಸ್ಕಲ್, ನಿಂಗೆ ಕನ್ನಡ ಬರಲ್ವಾ?
ಕನ್ನಡ ಮಾತಾಡತ್ತೀನಿ ಆಲ್ರೆಡಿ, ಕನ್ನಡನ ಅಂತ ಕೇಳ್ತಾನೆ ಅವನು. ಇದೊಂದು ಸ್ವಲ್ಪ ಬೇಜಾರಾಯ್ತು ನಮಗೆ. ಬಟ್ ಕನ್ನಡ ಮಾತಾಡೋರಿಗೆ ಇಟ್ಟರೆ ಒಂಚೂರು ಒಳ್ಳೇದಾಗ್ತದ. ನೀವು ಇಂಗ್ಲೀಷ್ನಾಗ ಏನು ಸ್ಪೀಚ್ ಮಾಡಿಸ್ತೀರಿ, ಹಂಗೆ ಕನ್ನಡದಾಗೂ ಮಾಡಿಸ್ರಿ ಮುಂಜಾನೆ ಇದು ಇನ್ಸ್ಟ್ರಕ್ಷನ್ ಕೊಡೋ ಟೈಮಿಗೆ. ನಾವು ಹುಟ್ಟಿದ್ದೆ ಕರ್ನಾಟಕ, ಕನ್ನಡನೇ ಬರೋದು ನಮಗೆ. ಸೊ ಹಂಗಾಗಿ ಕನ್ನಡ ಮಾತಾಡೋರಿಗೆ ಸ್ವಲ್ಪ ನಮ್ಮ ಸ್ಕೂಬಾ ಡೈವು ನೀವು ಎಂಥ ಇಂಗ್ಲೀಷ್ ಬಂದ್ರೂ ಒಳಗೆ ಹೋದ್ಮೇಲೆ ಒಂದು ಅಂಜಿಕನ ಇರೇ ಇರ್ತದ, ಕನ್ನಡ ಬಂದೇ ಬರ್ತದ. ಈಗ ಉಡುಪಿ ಎಂಟ್ರಿ ಆಗಿವಿ. ಇಲ್ಲಿ ಒಂದು ಸ್ವಲ್ಪ ಸಿಟಿಯಾಗ ಹೋಗಿ ಊಟ ಗೀಟ ಮಾಡಿಕೊಂಡು ಯಾವ್ದಾರ ಒಂದು ಪೆಟ್ರೋಲ್ ಪಂಪ್ ನೋಡಿ ಅಲ್ಲೇ ಕ್ಯಾಂಪಿಂಗ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಅದ. ಅದಕ್ಕೆ ಹೊಂಟೀವಿ. ನೋಡಮ್ರಿ, ಸಿಟಿಯಾಗ ಯಾವ್ದಾರ ಒಂದು ಚಂದನ್ ಖಾನಾವಳಿ ಸಿಕ್ಕತ್ತಂದ್ರೆ ಉಂಡೇನು ರೈಟ್ ಆಗಿಬಿಡೋದು. ಉಡುಪಿ ಇನ್, ಉಡುಪಿ ಹಾಸ್ಪಿಟಲ್, ಅಬ್ಬಬ್ಬ ಗಾಂಧಿ ಹಾಸ್ಪಿಟಲಾ, ಎಷ್ಟು ದೊಡ್ಡದ ನೋಡ್ರಿ ಇದು. ಯಾವ ಇಲ್ಲಿಂದ ಸಿಟಿ ಸ್ಟಾರ್ಟ್ ಅನ್ನಿಸ್ತು. ಇಲ್ಲೇ ಒಂದು ವ್ಯಾನ್ ಕ್ಯಾಂಟೀನ್ ಇತ್ತು, ಕೃಷಿ ಫಾಸ್ಟ್ ಫುಡ್ ಅಂತೇಳಿ. ಅಲ್ಲಿ ಒಂದು ಚಪಾತಿ ಊಟ ಪ್ಲಸ್ ಒಂದು ಕುಷ್ಕ ತೊಗೊಂಡು ಊಟ ಮುಗಿಸ್ಕೊಂಡು ಹೊಂಟೀವಿ. ಸೊ ಮಲ್ಪೆ ಕಡೆಗೆ ಮಾಡಮ ಅಂತ ಹೇಳ್ಕೇಸಿನ ಪ್ಲ್ಯಾನ್ ಅದ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಅವ್ರಿಗೆಲ್ಲ ಕೇಳ್ಕೊಂಡೆವು, ಮಲ್ಪೆ ಕಡೆ ಯಾವುದಾದ್ರೂ ಪೆಟ್ರೋಲ್ ಬಂಕ್ ಇದ್ದರೆ ಅಲ್ಲಿ ಮಾಡಮ ಅಂತೇಳಿ ಪ್ಲ್ಯಾನ್ ಅದ. ಸೊ ಮಲ್ಪೆ ಕಡೆಗೆ ಹೋಗಮ್ರಿ ಈಗ. ಅಲ್ಲಿ ಹೋಗಿ ಯಾವ್ದಾರ ಪಂಪ್ನಾಗ ಕೇಳ್ಕೊಂಡು ನೈಟಲ್ಲೇ ಸ್ಟೇ ಮಾಡ್ಬೇಕೀಗ. ಸೊ ಇಲ್ಲಿಂದ 6.8 ಕಿಲೋಮೀಟ್ರ್ ತೋರ್ಸ್ಲತ್ತದ ಮಲ್ಪೆ ಬೀಚು. ಸೊ ಅಲ್ಲಿ ಯಾವ್ದಾರ ಪೆಟ್ರೋಲ್ ಬಂಕಿಗೆ ಹೋಗಿ ಮಾತಾಡ್ಕೊಂಡು ಅವ್ರು ಹ್ಞೂ ಅಂದರೆ ಕ್ಯಾಂಪಿಂಗ್ ಮಾಡ್ಬೇಕು ಅಂದ್ಕೊಂಡಿವಿ.
The next day.
Hello, hi, good morning. ಏನಾರ ಕಾಣಿಸ್ತದ ಅಲ್ಲಿ? ನೈಟ್ ಇಲ್ಲೇ ಮಲ್ಪೆ ಬೀಚ್ನಾಗ ಕ್ಯಾಂಪಿಂಗ್ ಮಾಡಿದ್ದೆ. ಕ್ಯಾಂಪಿಂಗ್ ತೋರ್ಸ್ಬೇಕಂದ್ರೆ ಚಾರ್ಜಿಂಗ್ ಇರಲಿಲ್ಲ, ಹಂಗಾಗಿ ಕಿಸಿನ್ ತೋರ್ಸ್ಲಕ್ಕಾಗಲಿಲ್ಲ. ಇಲ್ಲೇ ಅದ ಬೀಚ್ ಅದರ, ಕಾಣಿಸಲ್ಲ ಏನು ನಿಮಗೆ ಅಷ್ಟೇ. ಸೊ ಇಲ್ಲಿಂದ ನಾವು ಈಗ ಕುದುರೆಮುಖಕ್ಕೆ ಹೊಂಟೀವಿ. ಸೊ ಬೀಚ್ಗಳು ನೋಡಿ ನೋಡಿ ಸಾಕದು, ಹಂಗಾಗಿ ಕಿಸಿನ್ ಕುದುರೆಮುಖಕ್ಕೆ ಹೋಗಿ ಒಂದು ಸ್ವಲ್ಪ ಬೆಳಗ್ಗೆದು ಫಾಗು ಆಮೇಲೆ ಸನ್ರೈಸು ನೋಡ್ಕೊಂಬರಮ ಅಂತ ಹೇಳ್ಕೇಸಿಂದ. ಈಗ ಟೈಮ್ ಎಷ್ಟಪ್ಪ ಅಂದರೆ ಒಂದು 6:25. ಈಗ ಬಿಡ್ಲತ್ತೀವಿ ಇಲ್ಲಿಂದ. ಗಾಡಿ ಫುಲ್ ರೆಡಿ ಆಗ್ಯದ, ಏನು ಟೋಟಲಿನೇ ಏನೂ ಕಾಣಲ್ಲ ಆಗ್ಯದ. ಸೊ ನಾನು ನಿಮಗೆ ಸಿಗ್ತೀನಿ ಮತ್ತು ಮೋಟೋ ವ್ಲಾಗ್ನಾಗ. ಜೈ ಬಜರಂಗ್ ಬಲಿ. ಗಾಡಿ ವಾರ್ಮ್ ಆಯ್ತು ಸ್ವಲ್ಪ ಹೊತ್ತು. ಈಗ ಇಲ್ಲಿಂದ ಸೀದಾ ಕುದುರೆಮುಖಕ್ಕೆ ಹೋಗಮಂತ ಹೊಂಟಿವಿ.
ಸೊ ಈಗ ನಿಮಗೆ ಕ್ಲಿಯರಾಗಿ ವ್ಯೂ ಕಾಣಿಸ್ತಿರ್ತದ. ಇಲ್ಲಿ ನೋಡ್ರಿ, ಇದೆ ಮಲ್ಪೆ ಬೀಚ್. ಸೊ ನೈಟೇ ಬಂದು ಇಲ್ಲೇ ಬೀಚ್ನಾಗೆ ನಾವು ಕ್ಯಾಂಪಿಂಗ್ ಮಾಡಿದ್ದೆವು. ಫುಲ್ಲು ಮಜಾ ಇತ್ತು. ಗಾಳಿ ಗಿಳಿ ಎಲ್ಲ ತಣ್ಣಗೆ ಬಿಟ್ಟಿತ್ತು, ಮಲ್ಕೊಂಡಿದ್ದೆವು. ಸಿಸ್ಟಮೆಟಿಕ್ಲಿ ನಿದ್ದೆ ಮಾಡಿ ಇನ್ನೂ ಸ್ನಾನ ಇಲ್ಲ ಏನಿಲ್ಲ, ಹೊಂಟೀವಿ ಈಗ. ಎಲ್ಲರೇ ಬಾತ್ರೂಮ್ ಕಂಡಲ್ಲಿ ಸ್ನಾನ ಗೀನ ಮುಗಿಸ್ಕೊಂಡು ಹೋಗೋದಿನ. ಮೊನ್ನೆಯಿಂದನೂ ಇದೇ ಹೈವೇ ಮೇಲೆ ನಡೆದ ಪಯಣ ನಮ್ಮದು. ಗೋಕರ್ಣ, ಹೊನ್ನಾವರ, ಮುರುಡೇಶ್ವರ, ಇವತ್ತು ಉಡುಪಿ, ಮತ್ತು ಕುದುರೆಮುಖಕ್ಕೆ ಹೋಗ್ಲತ್ತೀವಿ ಇದೇ ಹೈವೇ ಮೇಲೆ. ಸೊ ಗ್ಲೌಸ್ ಎಲ್ಲ ಮುಂಜಾನೆ ಫುಲ್ ಹಾರ್ಡಾಗಿರ್ತಾವೆ, ಒಂದು ಸ್ವಲ್ಪ ವಾರ್ಮಪ್ ಮಾಡಿಸ್ಬೇಕು ಅವಕ್ಕೂ, ಇಲ್ಲಾಂದ್ರೆ ಅವು ಶಟ್ಕೊಂಡೆ ನಿಂತಿರ್ತಾವೆ. ವಾರ್ಮಪ್ ಮಾಡಿಸ್ರಂದ್ರೆ ಫ್ರೀ ಆಗ್ತಾವೆ, ಇಲ್ಲಾಂದ್ರೆ ನಿಮಗೆ ಬ್ರೇಕ ಕ್ಲಚ್ ಹಿಡ್ಯಾಕ ಭಾಳ ಪ್ರಾಬ್ಲಮ್ ಮಾಡ್ತಾವೆ. ಸೊ ಹೈವೇಯಿಂದ ಲೆಫ್ಟಿಗೆ ತೋರ್ಸ್ಲತ್ತದ ಮ್ಯಾಪು. ಸೊ ಈಗ ನಮ್ಗೆ ಸ್ಟೇಟ್ ಹೈವೇಗಳು ಹತ್ತಾವ, ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಷ್ಟೇ ಇಲ್ಲಿ. ಸೊ ಇಲ್ಲಿಂದ ಕುದುರೆಮುಖಕ್ಕೆ ಒಳಗೆ ಎಂಟ್ರಿ ಅದ. ಪ್ರವೇಶ ಪತ್ರ ಪಡೆದು ಚಲಿಸಿ ಅಂತೇಳಿ. ದ್ವಿಚಕ್ರ ವಾಹನಗಳಿಗೆ 1 ಗಂಟೆ, ಸಣ್ಣ ವಾಹನಗಳಿಗೆ 1.10 ಗಂಟೆ. ವೇಗದ ಮಿತಿ 40 kilometre per hour. Sir Kudremukha sir, sir helmet ತೆಗಿವಾಗ. ಈ ಫಾರೆಸ್ಟ್ ಸೆಕ್ಷನ್ದಾಗ ಎಲ್ಲಿ ನಿಂದಿರ್ಬಿಡ್ರು ಅಂತ ಹೇಳ್ಯಾರ ಅಲ್ಲಿ ಫಾರೆಸ್ಟ್ ಆಫೀಸರ್ಸು. ಆಮೇಲೆ ಹೇಳದ್ನಲ್ಲ 40 ಕಿಲೋಮೀಟ್ರ್ ಪ್ಲಸ್ 1 ಗಂಟೆದಾಗ ರೀಚ್ ಆಗಿರ್ಬೇಕಂತ. ಏನು ಬೇಜಾರು ಅಂತಂದ್ರೆ ಕುದುರೆಮುಖ ಅದೇ ಬಂದಾಗ್ಯದಂತ ಪೀಕ್, ಯಾರಿಗೆ ಬಿಡಲಾಗಿವಿ. ಆಮೇಲೆ ಏನಂತಾರ ಕ್ಲೋಸ್ ಮಾಡ್ರ ಅಂತವರು. ಈಗ ನೆಕ್ಸ್ಟ್ ಕಳಸಕ್ಕೆ ಹೋಗಮ್ಮಂತ ಹೊಂಟೀವಿ. ಕಳಸದಾಗ ಒಂದು ಸ್ವಲ್ಪ ಅಲ್ಲಿ ಪ್ಲೇಸಸ್ ಸಹ ನೋಡ್ಲಕ್ಕ. ಸೊ ಇದಾರೆ ಆಗಲಿಲ್ಲ ಕುದುರೆಮುಖದ್ದು, ಅದಾರ ಆಗ್ತದೇನಂತೇಳಿ. ಇನ್ಸ್ಟಾಗ್ರಾಮ್ನಾಗೆಲ್ಲ ನೋಡ್ತಿದ್ದಾವಲ್ಲ ವಿಡಿಯೋಗಳು, ಹಂಗಾಗಿ ಅಲ್ಲಿ ಅನ್ನಿಸ್ತಿತ್ತು. ಅಲ್ಲಿ ಗಾಡಿ ಏನಂತಾರ ಕುದುರೆಮುಖಕ್ಕೆ ಹೋಗ್ಬೇಕಪ್ಪ ಅಂತ ಗಾಡಿ ತೊಗೊಂಡ್ಕೆ ಅಂತ ಅನಿಸ್ತಿತ್ತು ಎಲ್ಲ ವಿಡಿಯೋಗಳು ನೋಡಿ ಎಲ್ಲರೂ. ಬಟ್ ಹೊಲ ಖಾಲಿ ಇಲ್ಲ.
Kudremukha ಹನುಮಾನ ಗುಂಡಿ ಜಲಪಾತ ಅಂತ ನೋಡ್ರಿ. ಏನಿದ್ರು ನಮಗಂತೂ ಎಂಟ್ರಿನೇ ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಎಂಟ್ರಿ ಇಲ್ಲಾರ್ದು ತೊಗೊಂಡು ಏನು ಮಾಡೋದು? ಭಾರಿ ಅಪ್ಸೆಟ್ ಆಯ್ತು ಇವತ್ತು, ತಲೆ ಖರಾಬ್. ಕುದುರೆಮುಖಕ್ಕೆ ಹೋಗ್ಬೇಕಂತೇಳಿ ಮುಂಜಾನೆ 5:30ಗೆ ಎದ್ದು ಎಷ್ಟು ಇದು ಮಾಡ್ಕೊಂಡು ಓಡಿ ಹೊಂಟೀವಿ. ಎಲ್ಲಿ ನೋಡಿದ್ರೇನೋ ಮೇನ್ ಬಂದೇ ಮಾಡ್ರ, ಅವರೇ ಬಂದ್ಬಿಟ್ರು ಅಂತ. ಸೊ ನೋಡ್ರಿ ಹಿಂಗೆ ಕಾಣಿಸ್ತದ ಕುದುರೆಮುಖ ಕಡೆ ಪ್ಲೇಸ್. ಸೊ ಮೇನ್ ಪ್ಲೇಸ್ ಯಾವ್ದಂತ ಗೊತ್ತಾಗಲ್ಲ ನನಗೆ. ಹೊಟ್ಟೆ ಬಂದೇ ಇಲ್ಲ ನಮಗೆ, ಎಲ್ಲಿಂದ ಗೊತ್ತಿರ್ತದೆ ಹೇಳ್ರಿ. ಕೇಳಂಬರ್ರಿ ಇಲ್ಲ ಸರ್. ಪೀಕ್ ಬಂದ್ ಮಾಡಿದಾರ?
ಹಾಂ,
ಅದೇ ಕುದುರೆಮುಖ ಪೀಕ್
ಪೀಕ್ ಅದು ಮುಂದೆ ಇನ್ನು ಚೆಕ್ ಪೋಸ್ಟ್ ಇದೆ ಅಲ್ಲಿ.
ಇನ್ನು ಮುಂದೆನಾ? ಹೌದಾ? ಅದು ಎಂಟ್ರಿ ಬಂದ್ ಮಾಡಿದಾರಾ ಸರ್?
ಇವಾಗ ಬಂದ್ ಮಾಡಿದ್ದಾರೆ, ಸಮ್ಮರ್ ಟೈಮ್ ಅಲ್ಲ, ಕ್ಲೋಸ್ ಇರುತ್ತೆ
ಹೌದಾ? ಹ್ಞೂ,
ಅದು. ಇಷ್ಟೊತ್ತಲ್ಲಿ ಕ್ಲೋಸ್ ಇರುತ್ತೆ, ಒಂದ್ಸಲ ವಿಚಾರಿಸಿ ನೋಡಿ ಅವ್ರನ್ನ.
ಓಕೆ ಸರ್. ಇದೇನು ಸರ್ ಈ ಕಡೆ?
ಇದು ಫ್ಯಾಕ್ಟ್ರಿ ಐರನ್.
ಹೌದಾ? Thank you sir. ಹಿಂಗೆ ಕಾಣಿಸ್ತದ ನೋಡ್ರಿ ಅಲ್ಲಿ ಮ್ಯಾಲೆ ಅಂತ. ಸೊ ನಾವು ಹೋದ್ರೆ ಚಂದ ಇತ್ತು. ಅದು ಏನಂತಾರೆ, ಸಮ್ಮರ್ ಸಲಿಂದ ಇವರು ಬಂದ್ ಮಾಡ್ರಿ ಅಂತ ಹೇಳ್ತಾರೆ. ಸೊ ಈಗ ದುರ್ಗಾ ಮಲೆನಾಡು ಮಳಿಗೆ ಅಂತ ಹೇಳಿ ಇವ್ರ ಬಲ್ಲಿ ಪ್ಯೂರ್ ಒಂದು ಏನಂತಾರೆ ಡ್ರೈ ಫ್ರೂಟ್ಸ್ ಆಗಲಿ ಅವೆಲ್ಲ ಅವರೇ ಸ್ವಂತ ಬೆಳಿತಾರಂತ. ಸೊ ಹಂಗಾಗಿ ಅಲ್ಲೆಲ್ಲ ತೊಗೊಂಡು ಕೇಸಿಂದು ಹೊಂಟೀವಿ. ಸೊ ಇಲ್ಲಿಂದ ಸೀದಾ ಕಳಸಕ್ಕೆ ಹೊಂಟೀವಿ ಈಗ. ಕಳಸ ಗೊತ್ತಲ್ಲ ನಮ್ಮದು ಯಾವುದು ಲವ್ ಮೊಕ್ಟೆಲ್ ಮೂವಿದಾಗ ನೋಡಿವಲ್ಲ ಕಳಸ ಅಂತೇಳಿ, ಅದೇ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.